ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಂಕ್ರಾಂತಿಯ ಮುನ್ನಾ ದಿನ ಕಾಂಗ್ರೆಸ್ಗೆ ಮತ್ತೊಂದು ಮರ್ಮಾಘಾತದ ಏಟು ಬಿದ್ದಿದೆ. ಏನದು? ಮಹಾರಾಷ್ಟ್ರದ ಒಬ್ಬ ಹಿರಿಯ ನಾಯಕ ಕಾಂಗ್ರೆಸ್ಸನ್ನು ತೊರೆದಿದ್ದಾರೆ. ಆತನ ಹೆಸರು MilindDeora, ಮುರಳಿ ದೇವರ ಅವರ ಪುತ್ರ. ಕಳೆದ ಇಪ್ಪತ್ತು ವರ್ಷಗಳಿಂದ ಈತ ಕಾಂಗ್ರೆಸ್ನ ಒಡನಾಟದಲ್ಲಿದ್ದಂಥ ಮನುಷ್ಯ. ಇವರ ಇಡೀ ಕುಟುಂಬ ಐವತ್ತೈದು ವರ್ಷದಿಂದ ಕಾಂಗ್ರೆಸ್ ಜೊತೆ ಇದ್ದಂಥದ್ದು. ಸ್ವತಃ ಆತ ತನ್ನ ಟ್ವೀಟ್ನಲ್ಲಿ ಬರ್ಕೋತಾರೆ, ನಮ್ಮ ಐವತ್ತೈದು ವರ್ಷಗಳ ಕಾಂಗ್ರೆಸ್ನ ಸಂಬಂಧ ಏನಿತ್ತು ಅದು ಇವತ್ತಿಗೆ ಕೊನೆಗೊಳ್ತಾ ಇದೆ. ಯಾರ್ಯಾರು ನನಗೆ ಸಹಕರಿಸಿದ್ರು ಎಲ್ಲರಿಗೂ ನನ್ನ ಧನ್ಯವಾದಗಳು. ಬೇರೆ ಯಾರಾದರೂ ಈ ರೀತಿ ಪಕ್ಷ ಬಿಡುವಾಗ ಇನ್ನಿಲ್ಲದ ಹಾಗೆ ಟೀಕೆಯನ್ನು ಮಾಡ್ತಾಯಿದ್ರು, ಅವರ ಮೇಲೆ ಇನ್ನಿಲ್ಲದ ಹಾಗೆ ಆರೋಪಗಳನ್ನು ಮಾಡ್ತಾಯಿದ್ರು. ಆದರೆ ಈತ ಸಭ್ಯಸ್ಥ ಸಭ್ಯನಾಗಿರುವುದರಿಂದ ಯಾವುದೇ ರೀತಿಯಾದಂಥ ಪ್ರಹಾರ ಮಾಡಲಾರದೆ ಕಾಂಗ್ರೆಸ್ಸನ್ನು ತೊರೆದಿದ್ದಾರೆ. ಯಾಕೆ ತೊರೆದಿದ್ದಾರೆ? ತುಂಬ ಇಂಟ್ರೆಸ್ಟಿಂಗ್ ಆದಂಥ ಕತೆ ಇದು. ನೋಡಿ, ಈಗ ರಾಹುಲ್ ಗಾಂಧಿಯ ವಯೋಮಾನದ ನಾಯಕರಾಗಿದ್ದಾರೆ, ಯಾರೂ ಕಾಂಗ್ರೆಸ್ನಲ್ಲಿ ಉಳಿದಿಲ್ಲ. ಎಂಬತ್ತರ ಆಸುಪಾಸಿನಲ್ಲಿ ಉಳಿದವರು, ಆಮೇಲೆ ರಾಜಕೀಯ ಸನ್ಯಾಸದ ಅಂಚಿಗೆ ಬಂದು ನಿಂತವರು, ಬದುಕಿನ ಸಂಧ್ಯಾಕಾಲದಲ್ಲಿರುವವರು, ಅವರು ಮಾತ್ರ ಕಾಂಗ್ರೆಸ್ನಲ್ಲಿ ಉಳಿದಿದ್ದಾರೆ ವಿನಃ ಬೆರಳೆಣಿಕೆಯಷ್ಟಿದ್ದಂಥ ಮೂರ್ನಾಲ್ಕು ಜನರಲ್ಲಿ ಒಂದು ಇಬ್ಬರು ಉಳ್ಕೊಂಡಿದ್ರು. ಒಬ್ಬ SachinPilot ರಾಜಸ್ಥಾನದಲ್ಲಿ, ಇನ್ನೊಬ್ಬ ಮಹಾರಾಷ್ಟ್ರದಲ್ಲಿ MilindDeora. JyotiradityaScindhia ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಮುಗಿದ ಮೇಲೆ ಬಿಟ್ಟು ಹೊರಟು ಹೋದರು. ಅದಾದಮೇಲೆ ಏವಿಯೇಷನ್ ಮಿನಿಸ್ಟರ್ ಆದರು ಬಿ ಜೆ ಪಿಗೆ ಬಂದು. ಸಚಿನ್ ಪೈಲಟ್ಟು ಈಗಲೂ ಕೂಡ ದ್ವಂದ್ವದಲ್ಲಿದ್ದಾರೆ, ಕಾಂಗ್ರೆಸ್ನಲ್ಲಿ ಇರಬೇಕೋ ಬೇಡವೋ ಅಂತ. ಆದರೆ ಮಹಾರಾಷ್ಟ್ರದಲ್ಲಿ ಯಾವಾಗ ಈಗ ಸಂಘಟನೆಯ ಅಗತ್ಯ ಇದೆಯೋ, ಯಾವಾಗ ಯುವ ರಕ್ತದ ಓಡಾಟದ ಅಗತ್ಯ ಇದೆಯೋ, ಆ ಸಂದರ್ಭದಲ್ಲಿ MilindDeora ಪಕ್ಷವನ್ನು ತೊರೆದಿದ್ದಾರೆ. ಕಾಂಗ್ರೆಸ್ಗೂ ಬಿ ಜೆ ಪಿಗೂ ಇರೋ ವ್ಯತ್ಯಾಸ ಏನು ಅಂತ ಒಂದೇ ಒಂದು ಸಾಲಿನಲ್ಲಿ ಹೇಳ್ಬಿಡ್ತೀನಿ, ಭಾಳ ಕ್ಲುಪ್ತವಾಗಿ ಹೇಳ್ತೀನಿ. ನಮ್ಮ ವೀಕ್ಷಕರು ಒಂದು ಮಾತು ಹೇಳಿದ್ದಾರೆ, ದಯವಿಟ್ಟು ಸುದೀರ್ಘವಾಗಿ ಮಾಡಬೇಡಿ, ಐದು ನಿಮಿಷದಲ್ಲಿ ಮುಗಿಸ್ಬಿಡಿ ಅಂತ ಹೇಳಿದ್ರಿಂದ ಭಾಳ ಕ್ಲುಪ್ತವಾಗಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ MilindDeora ಇವರು ಇದ್ದಾರಲ್ಲ, ಜಯವಂತಿ ಬೇನ್ ಅವ್ರನ್ನ ಎರಡು ಸಾವಿರದ ನಾಲ್ಕರಲ್ಲಿ ಹತ್ತೇ ಹತ್ತು ಸಾವಿರ ಮತಗಳ ಅಂತರದಲ್ಲಿ ಮುಂಬೈ ಸೌತ್ನಿಂದ ಸೋಲಿಸಿದರು. ಅದಾದಮೇಲೆ ಎರಡು ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಒಂದು ಲಕ್ಷ ಹದಿನೈದು ಸಾವಿರ ಮತಗಳಿಂದ ಸೋಲಿಸ್ತಾರೆ. ಅಂದರೆ ಕಾಂಗ್ರೆಸ್ಸನ್ನು ಆ ಮಟ್ಟಿಗೆ ಅಲ್ಲಿ ಸಂಘಟನೆ ಮಾಡಿ ಗೆದ್ದಂಥ ಭಾಳ ದೊಡ್ಡದಾದಂಥ ಕಾನ್ಸ್ಟಿಟ್ಯೂಯೆನ್ಸಿ ಅದು. ಹದಿನೈದು ಲಕ್ಷ ಐವತ್ನಾಲ್ಕು ಸಾವಿರ ಮತಗಳಿದ್ದಾವೆ ಅಲ್ಲಿ. ನಾನು ಸ್ವತಃ ಓಡಾಡಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಅದು. ಅಲ್ಲಿ ನಿಮಗೆ ಮಲಬಾರ್ ಹಿಲ್ ಬರುತ್ತೆ, ಕೊಲಾಬಾ ಬರುತ್ತೆ, ಗಿರ್ಗಾಂವ್ ಬರುತ್ತೆ, ಶಿವಳ್ಳಿ ಬರುತ್ತೆ, ಸುಮಾರು ಜಾಗಗಳು ಬರ್ತವೆ. ಆ ಭಾಳ ದೊಡ್ಡದಾದಂಥ ಕಾನ್ಸ್ಟಿಟ್ಯೂಯೆನ್ಸಿ. ಅಲ್ಲಿ ಸಂಘಟನೆ ಮಾಡೋದು, ಅಲ್ಲಿ ಹೆಸರು ಮಾಡೋದು ಭಾಳ ಕಷ್ಟದ ಕೆಲಸ ಅಲ್ಲಿ.
ಅಂಥಲ್ಲಿ ಗೆದ್ದುಕೊಂಡು ಬಂದಂಥವ್ರು. ಕಳೆದ ಬಾರಿ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಸಚಿವರು ಬೇರೆ ಆಗಿದ್ದರು, ರಾಜ್ಯ ಸಚಿವರಾಗಿದ್ದರು, ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ವಾರ್ತಾ ಸಚಿವರಾದಂಥ ಮನುಷ್ಯ. ಅದಾದ ಮೇಲೆ ಯಾವಾಗ ಮಹಾರಾಷ್ಟ್ರದಲ್ಲಿ Congress ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳಿಕ್ಕೆ ಶುರುವಾಯಿತೋ ಆ ಸಂದರ್ಭದಲ್ಲಿ ಇವರಲ್ಲಿ ದ್ವಂದ್ವ ಶುರುವಾಯಿತು. ಯಾಕೆ ಬಿಟ್ಟರು ಅನ್ನೋದನ್ನ ಈಗ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ. ಏನಪ್ಪ ಅಂದರೆ, ಕಳೆದ ಕೆಲವು ದಿನಗಳಿಂದ ಸತತವಾಗಿ ಇವರು ರಾಹುಲ್ ಗಾಂಧಿಗೆ ಕರೆ ಮಾಡಿದ್ರಂತೆ. ಸುಮಾರು ಏಳು ಸಲ ಫೋನ್ ಮಾಡಿದ್ರಂತೆ. ಅವರೇ ಹೇಳುವ ಹಾಗೆ, ಸ್ವತಃ MilindDeora ಹೇಳುವ ಹಾಗೆ ಏಳು ಸಲ ರಾಹುಲ್ ಗಾಂಧಿಗೆ ಕರೆ ಮಾಡ್ತಾರೆ. ಒಂದೇ ಒಂದು ಸಾರಿ ಫೋನನ್ನು ಸ್ವೀಕರಿಸುವಂಥ ಕನಿಷ್ಠ ಸೌಜನ್ಯವನ್ನು ರಾಹುಲ್ ಗಾಂಧಿಯವರು ತೋರಿಸೋದಿಲ್ಲ. ಯಾವಾಗ ತೋರಿಸೋದಿಲ್ವೋ ಆವಾಗ ಅವರು ಜೈರಾಮ್ ರಮೇಶಿಗೆ ಫೋನ್ ಮಾಡ್ತಾರೆ. ಜೈರಾಮ್ ಶಾ ರಮೇಶಿಗೆ ಮೆಸೇಜ್ ಕಳಿಸ್ತಾರೆ, I want to talk to you, can you speak to me ಅಂತ. ಅವರು ಅದಕ್ಕೆ ಸ್ವಲ್ಪ ಹೊತ್ತು ಉತ್ತರ ಕೊಡೋದಿಲ್ಲ, ಆಮೇಲೆ ಮೆಸೇಜ್ ಮಾಡ್ತಾರೆ, ಆಮೇಲೆ ಫೋನಲ್ಲಿ ಮಾತಾಡ್ತಾರೆ. ಮುಂಬೈ ದಕ್ಷಿಣದ್ದು ಏನು ಮಾಡಿದರೆ, ಯಾಕೆಂದರೆ ಚುನಾವಣೆ ಹತ್ತಿರ ಬರ್ತಾ ಇದೆ, ಈ ಬಾರಿ ಮತ್ತೆ ನಾನು ಸ್ಪರ್ಧಿಸಬೇಕು, ಕಾಂಗ್ರೆಸ್ನ ನಿಲುವು ಏನಿದೆ ದಯವಿಟ್ಟು ನಂಗೆ ತಿಳಿಸಿ, ಯಾಕೆಂದರೆ ರಾಹುಲ್ ಗಾಂಧಿಯವರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ನಂಗೆ ತೋರಿಸ್ತಾ ಇಲ್ಲ, ನಕಾರಾತ್ಮಕವಾಗಿದ್ದಾರೆ. ಆವಾಗ JairamRamesh ಹೇಳ್ತಾರೆ, ಇದನ್ನು ತೀರ್ಮಾನ ಮಾಡಬೇಕಾಗಿದ್ದು SoniaGandhi, ರಾಹುಲ್ ಗಾಂಧಿಯವರು, ನಾನೇನು ಹೇಳೋಕ್ಕಾಗಲ್ಲ, ಅವರ ತೀರ್ಮಾನದ ಮೇಲೆ ಮುಂಬೈ ದಕ್ಷಿಣ ಸೀಟು ಫೈನಲ್ ಆಗತ್ತೆ ಅಂತ ಹೇಳ್ತಾರೆ. ಒಂದು ವೇಳೆ ಪಕ್ಷದಲ್ಲಿ ಬಿಕ್ಕಟ್ಟು ಪರಿಹರಿಸುವ ಮನಸ್ಸಿದ್ದಿದ್ರೆ JairamRamesh ಯಾವುದೇ ರೀತಿ ಆಲೋಚನೆ ಮಾಡಬೇಡಿ, ದಿಲ್ಲಿಗೆ ಬನ್ನಿ, ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ತೀನಿ. ಫೋನ್ ಭಾಳ ಬ್ಯುಸಿಯಾಗಿರೋದನ್ನು ಬಹುಶಃ ತೊಗೊಂಡಿರ್ಲಿಕ್ಕಿಲ್ಲ ಅವ್ರು, ಯಾಕಂದ್ರೆ ನ್ಯಾಯಯಾತ್ರಾ ತಯಾರಿಯಲ್ಲಿದ್ದಾರೆ. ಆ ನ್ಯಾಯಯಾತ್ರಾ ಕತೆ ಬೇಡ ಬಿಡಿ. ಹದಿನಾಲ್ಕನೇ ತಾರೀಕು ಇವತ್ತು ಹೊರಡಬೇಕಾಗಿತ್ತು ಫ್ಲೈಟು, ಅಲ್ಲಿ ಸಿಕ್ಕಾಪಟ್ಟೆ ಇಬ್ಬನಿ ಬಿದ್ದಿದ್ದರಿಂದ ಫ್ಲೈಟ್ ಟೇಕ್ ಆಫ್ ಆಗಲೇ ಇಲ್ಲ ತುಂಬ ಹೊತ್ತು. ಆಮೇಲೆ ಇಡೀ ಯಾತ್ರೆ ಇದೆಯಲ್ಲ, ಇದು ಬಸ್ಸಲ್ಲಿ ಹೋಗ್ತಾ ಇರೋದು ಅವರು, ಪಾದಯಾತ್ರೆ ಅಲ್ಲ. ಭಾಳಷ್ಟು ಜನರಿಗೆ ಇದು ಗೊತ್ತೇ ಅಲ್ಲ. ಹೋದ ಬಾರಿ ಪಾದಯಾತ್ರೆ ಅಂದ್ರೆ ಎಲ್ಲ ಕಡೆ ನಡ್ಕೊಂಡು ಹೋಗಲಿಲ್ಲ, ಒಂದು ಊರಿನ ಪ್ರವೇಶ ಆಗುವವರೆಗೂ ವೆಹಿಕಲ್ನಲ್ಲಿ ಹೋಗಿ ಅದಾದ ಮೇಲೆ ಅವು ಊರಲ್ಲಿ ಪಾದಯಾತ್ರೆ ಮಾಡಿದ್ದು, ಸ ನಿರಂತರವಾಗಿ ವಾಕಿಂಗ್ ಮಾಡಿದ್ದು ಅಲ್ವೇ ಅಲ್ಲ ಅದು. ಇರಲಿ, ಆ ವಿಷಯವನ್ನು ಮತ್ತೆ ವಿಷಯಾಂತರ ಮಾಡೋದು ಬೇಡ. ಹೀಗಿರುವಾಗ ಅವರು ಬ್ಯುಸಿ ಇರ್ಬೋದು, ಆದ್ದರಿಂದ ಭೇಟಿ ಆಗಿರ್ಲಿಕ್ಕಿಲ್ಲ, ಭೇಟಿ ಮಾಡಿಸ್ತೀನಿ ಅಂತ ಹೇಳ್ಬೋದು JairamRamesh. ಆದರೆ ನಮ್ಮ ಕೈಯಲ್ಲಿಲ್ಲ ಅದು, ಸೀಟ್ ಡಿಸೈಡ್ ಮಾಡೋದು ಅವರು ಅಂತ ಹೇಳ್ತಾರೆ. ಆವಾಗ ಮಿಲಿಂದ್ ದೇವರಾಗೆ ದಿಕ್ಕು ತಪ್ಪಿದಂತಾಗತ್ತೆ, ತಬ್ಬಿಬ್ಬಾಗ್ತಾರೆ. ಐವತ್ತೈದು ವರ್ಷಗಳಿಂದ ಒಂದು ಪಕ್ಷದಲ್ಲಿದ್ದವರು ಈ ರೀತಿ ಇವರು ಪ್ರತಿಕ್ರಿಯಿಸ್ತಾರೆ ಅಂದ್ರೆ ನಾನು ಇಲ್ಲಿದ್ದರೆ ನನ್ನ ಭವಿಷ್ಯ ಇಲ್ಲ ಅಂತ ಖಚಿತ ಆಗ್ಬಿಡುತ್ತೆ. ಆಮೇಲೆ ಮಹಾರಾಷ್ಟ್ರದಲ್ಲಿ Congress ತನ್ನ ಯಾವ ಅಸ್ತಿತ್ವವನ್ನು ಉಳಿಸ್ಕೊಂಡಿಲ್ಲ. ನಾನಾ ಅಠೋಲೆ ಅನ್ನುವಂಥ ಪ್ರಾದೇಶಿಕ ಅಧ್ಯಕ್ಷ ಇದ್ದಾರೆ, ಅವರು ಇವತ್ತರೆಗೂ ಎಲ್ಲೂ ಸ್ಟೇಟ್ಮೆಂಟ್ ಕೊಡೋದಿಲ್ಲ, ಯಾವುದೇ ರೀತಿಯ ಚುನಾವಣೆಯ ತಯಾರಿ ಮಾಡ್ತಾ ಇಲ್ಲ. ಈ ಕಡೆ ನೋಡಿದರೆ ಭಾರತೀಯ ಜನತಾ ಪಕ್ಷ ಒಂದು ಕಡೆ ಶಿವಸೇನೆ, ಇನ್ನೊಂದು ಕಡೆ ಎನ್ ಸಿ ಪಿ, ಎಲ್ಲರನ್ನೂ ಸೇರಿಕೊಂಡು ದಿನಕ್ಕೆ ದಿನ ಬಲಿಷ್ಠ ಆಗ್ತಾ ಇದೆ. ಈಗಿರುವಂಥ ಮುಂಬೈ ಸೌತ್ ಸೀಟ್ ಏನಿದೆ ಅಲ್ಲಿ ಇರುವಂಥದ್ದು ಶಿವಸೇನೆ ಎಂ ಪಿ ಈಗಿರುವಂಥವ್ರು, ಅವರು ಉದ್ಧವ್ ಠಾಕ್ರೆ ಬಣದವರು ಈಗಿರುವಂಥವ್ರು. ಅವ್ರ ವಿರುದ್ಧ ಸೆಣಸ್ಬೇಕು ಅಂದರೆ ಈತ ತಯಾರಿ ಮಾಡ್ಕೊಳ್ಳೇಬೇಕು. ಕಾಂಗ್ರೆಸ್ಗೂ ಮತ್ತು ಬಿ ಜೆ ಪಿಗೂ ವ್ಯತ್ಯಾಸ ಹೇಳ್ತೀನಿ ಅಂದಿದ್ದು ಅದೇನಪ್ಪ ಅಂದರೆ, ಕಾಂಗ್ರೆಸ್ಸಿನಲ್ಲಿ ಯಾವುದೇ ನಾಯಕ ಬಿಟ್ಟು ಹೋದ ತಕ್ಷಣ ಪ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡದಾದಂಥ ಬಿಕ್ಕಟ್ಟು ಉಂಟಾಗತ್ತೆ. ಏಕೆಂದರೆ ಅವ್ರ ಹಿಂದೆ ಬಹಳಷ್ಟು ಜನ ನಾಯಕರು ಹೊರಟು ಹೋಗ್ತಾರೆ.
ಅಲ್ಲಿ ಸಂಘಟನೆ ಎಲ್ಲವೂ ಬಿದ್ದು ಹೋಗ್ಬಿಡ್ತದೆ. ಉದಾಹರಣೆಗೆ ಈಗ ನೀವು ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಅವ್ರನ್ನ ಚುನಾವಣೆ ಸಂದರ್ಭದಲ್ಲಿ ಅವ್ರನ್ನ ಇಟ್ಕೊಳ್ಳಿಕ್ಕೆ ಇವ್ರಿಗೆ ಇಷ್ಟ ಇರಲಿಲ್ಲ RahulGandhi ಅವರಿಗೆ. ಯಾಕೆಂದ್ರೆ ಅವ್ರಿಗೂ ಇವ್ರಿಗೂ ಭಾಳ ಶೀತಲ ಸಮರ ನಡೀತಾ ಇತ್ತು. ಆದರೆ ಅಶೋಕ್ ಗೆಹ್ಲೋಟ್ ಬಿಟ್ಟು ಹೋದ ತಕ್ಷಣ ಅವ್ರ ಜೊತೆ ತೊಂಬತ್ತೊಂಬತ್ತು ಎಮ್ ಎಲ್ ಎಗಳು ಹೊರಟು ಹೋಗ್ತಾ ಇದ್ರು. ರಾಷ್ಟ್ರೀಯ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಇದೇ ಸಮಸ್ಯೆ ಆಗಿದ್ದು. ಮುಖ್ಯಮಂತ್ರಿ ಸ್ಥಾನವೂ ಇರಲಿ, ರಾಷ್ಟ್ರೀಯ ಅಧ್ಯಕ್ಷನೂ ಇರಲಿ, ಎರಡೂ ಇರಲಿ ಅಂತ ಅಶೋಕ್ ಗೆಹ್ಲೋಟ್ ಕೇಳಿದ್ರೆ ಹಂಗಾಗಲ್ಲ ಅಂದ ತಕ್ಷಣ ಅವ್ರು ಬಿಟ್ಟು ಹೋಗ್ತೀನಿ ಅಂದ ತಕ್ಷಣ ತೊಂಬತ್ತೊಂಬತ್ತು ಜನ ಎಮ್ ಎಲ್ ಎ ಹೊರಟೋದ್ರು. ಅದೇ ಭಾರತೀಯ ಜನತಾ ಪಕ್ಷದಲ್ಲಿ ಹಾಗಾಗೋದಿಲ್ಲ. ಯಾರೇ ಪಕ್ಷವನ್ನು ಬಿಟ್ಟು ಹೋದರೂ ಪಕ್ಷ ಸದೃಢವಾಗೇ ಇರುತ್ತೆ, ಏಕೆಂದರೆ ಕೇಡರ್ ಬೇಸ್ ಪಾರ್ಟಿ ಆಗಿರುತ್ತೆ. ಕಾಂಗ್ರೆಸ್ಸಿನ ಸಮಸ್ಯೆ ಆಗಿರೋದು ಅದೇ. ಈಗ ಅದು ಒಂದು ವೇಳೆ ಈ ರೀತಿಯಾಗಿ ಎರಡು ಸಮಸ್ಯೆಯಲ್ಲಿ ತೊಳಲಾಡ್ತಾ ಇರುವಂಥದ್ದು ಭಾ Congress ಪಕ್ಷ. ಏನಪ್ಪ ಅಂದರೆ, ಒಂದು ಅಲ್ಲಿ RahulGandhi ಏನು ಹೇಳ್ತಾರೆ ಅದನ್ನೇ ಎಲ್ಲರೂ ಪಾಲಿಸಬೇಕು. ಒಂದು ಪಕ್ಷ ಸದೃಢ ಆಗೋದು ಯಾವಾಗ ಅಂದರೆ, ಯಾರು ಚುನಾವಣೆಗೆ ನಿಲ್ತಾರಲ್ಲ ಅಂಥ ಜನಪ್ರತಿನಿಧಿಗಳು ಏನು ಹೇಳ್ತಾರೆ ಆ ಫೀಡ್ಬ್ಯಾಕನ್ನು ನಾಯಕ ತಗೋಬೇಕು. ಈಗ RahulGandhi ಕೂತಿದ್ದಾರೆ ದಿಲ್ಲಿನಲ್ಲಿ, ಈ MilindDeora ಏನು ವಿಷಯಗಳನ್ನು ಹೇಳ್ತಾರೆ ಅದನ್ನು ಎಲ್ಲ MilindDeora ಒಬ್ಬರೇ ಅಲ್ಲ, ಈ ರೀತಿಯ ನಾಯಕರು ಯಾರಿದ್ದಾರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಕೊಡುವಂಥ ಇನ್ಪುಟ್ಟನ್ನು ತೆಗೆದುಕೊಂಡು ತನ್ನ ನಿರ್ಧಾರವನ್ನು ಹೇಳಬೇಕು. ಕಾಂಗ್ರೆಸ್ನಲ್ಲಿ ಆ ರೀತಿಯ ಸ್ಥಿತಿ ಇವತ್ತಿನ ಕಾಲಘಟ್ಟದಲ್ಲಿ ಇಲ್ಲ. ಅದನ್ನೇ ನಿರಂತರವಾಗಿ ಗುಲಾಂ ನಬಿ ಆಜಾದ್ ಹೇಳ್ತಾ ಇದ್ದದ್ದು. RahulGandhi ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ಇಡೀ ಎಲ್ಲರೂ ಪಾಲಿಸಬೇಕು ಅಂತಿದೆ. ವಯಸ್ಸ ವರ್ಷ ಇವರೆಲ್ಲ ಹೇಳೋದನ್ನು ತಗೊಂಡು ಹೇಗೆ ಜನರ ನಾಡಿ ಮಿಡಿತಾ ಇದೆ ಅಂತ. ಯಾಕಂದ್ರೆ ಚುನಾವಣೆಗೆ ಹೋಗೋದು ಇವರು, ಜನರ ಮಧ್ಯೆ ಹೋಗೋದು ಇವರು, MilindDeora ಅಂತವ್ರು. ಇವ್ರು ಹೇಳಿದ್ದನ್ನು ಕೇಳ್ಕೊಂಡು ಅವ್ರ ವಿಚಾರಧಾರೆ ಮತ್ತು ಅವರ ಪ್ಲಾನಿಂಗ್ ಡಿಸೈಡ್ ಆಗಬೇಕು. ಆದರೆ RahulGandhi ಅವರು ಅವ್ರು ಏನು ಡಿಸೈಡ್ ಮಾಡ್ತಾರೆ ಅದನ್ನು ಉಳಿದವ್ರು ಪಾಲಿಸಿ ಅಂತ ಹೇಳ್ತಾರೆ. ರಾಜಕೀಯ ಗೊತ್ತಿಲ್ಲದೆ ಇದ್ದಾಗ ಆಗುವಂಥ ಸಮಸ್ಯೆ ಇದು. ಈಗ ಹೀಗಾಗಿ ಮಹಾರಾಷ್ಟ್ರದಲ್ಲಿ MilindDeora ಹೋಗಿರೋದ್ರಿಂದ ಬಹಳ ದೊಡ್ಡದಾದಂಥ ಆಘಾತ ಉಂಟಾಗಿದೆ ಪಕ್ಷಕ್ಕೆ. ಇದ್ರ ಜೊತೆ ಇನ್ನೊಂದು ಮಾಹಿತಿ ಲಭ್ಯ ಆಗ್ತಾ ಇದೆ, ಎಲ್ಲೂ ಇನ್ನೂ ಪ್ರಚಾರ ಆಗಿಲ್ಲ ಅದು. ಸಂಜಯ್ ನಿರುಪಮ್ ಎನ್ನುವಂಥ ಇನ್ನೊಬ್ಬ ನಾಯಕ ಬಿಟ್ಟು ಹೋಗ್ತಾ ಇದ್ದಾರೆ ಕಾಂಗ್ರೆಸ್ನ. ಎರಡು ದೊಡ್ಡ ಆಘಾತಗಳೇನಪ್ಪ ಅಂದ್ರೆ, ಒಂದು ಈ ರೀತಿಯ ನಾಯಕರು ಬಿಡ್ತಾ ಇರೋದಕ್ಕೆ ಕಾರಣ ಪಕ್ಷ ಈಗ ನಮ್ಮನ್ನು ಬೆಳೆಸಲಾರದು, ನಮಗೆ ಭವಿಷ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ ಬಂದಂಥ ನಾಯಕರು. ಎರಡನೇದು, ರಾಮ ಮಂದಿರದ ಕುರಿತಾಗಿ Congress ತೆಗೆದುಕೊಂಡಂಥ ತೀರ್ಮಾನ ಇದೆಯಲ್ಲ, ನಾವು ರಾಮ ಮಂದಿರಕ್ಕೆ ಹೋಗೋದಿಲ್ಲ ಅನ್ನೋದು, ಅದು ನಮ್ಮ ಭವಿಷ್ಯಕ್ಕೆ ಮಾರಕ ಆಗತ್ತೆ ಅಂತ ಬಹಳಷ್ಟು ನಾಯಕರು ಈಗ ತೀರ್ಮಾನ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಡೀ ಜನರ ನಾಡಿ ಮಿಡಿತ ಗೊತ್ತಿರೋದು ಅವ್ರಿಗೆ, ಯಾಕೆಂದರೆ ಜನರ ಮಧ್ಯೆ ಹೋಗುವಂಥವ್ರು. ಹೀಗಾಗಿ ಅಯೋಧ್ಯೆ ಕಾರ್ಯಕ್ರಮ ಆದ ಮೇಲೆ ಬಹಳಷ್ಟು ಜನ ನಾಯಕರು ರಾಷ್ಟ್ರವ್ಯಾಪಿ ಕಾಂಗ್ರೆಸ್ಸನ್ನು ಬಿಡುವಂಥ ಬಹಳ ದೊಡ್ಡದಾದಂಥ ಅಭಿಯಾನ ನಡೆಯುವ ಸಾಧ್ಯತೆ ಇದೆ. ಈ ಮಧ್ಯೆ ಯಥಾ ಪ್ರಕಾರ ಟೀಕೆ ಮಾಡ್ತಾರೆ JairamRamesh ಅಂತವ್ರು, ಬಿ ಜೆ ಪಿಯವರು ಅವನ್ನ ತಮ್ಮ ಕಡೆ ಸೆಳ್ಕೊಂಡ್ರು ಹಾಗೆ ಅಂತ. ಬಿ ಜೆ ಪಿ ಕ್ಯಾಂಡಿಡೇಟ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅವ್ರಿಗೆ. ಅವ್ರು ಹೋಗ್ತಾ ಇರೋದು EknathShinde ಬಣಕ್ಕೆ, ಅಲ್ಲಿರೋದು ಉದ್ಧವ್ ಠಾಕ್ರೆ ಬಣದ ಎಂ ಪಿ ಇರೋದು, ಅವರಿಗೆ ಫೈಟ್ ಕೊಡ್ಲಿಕ್ಕೆ ಹೋಗ್ತಾ ಇರೋದು MilindDeora EknathShinde ಬಣದಲ್ಲಿ, ಶಿವಸೇನೆಗೆ ಸೇರ್ಕೋತಾ ಇರೋದು, ಬಿ ಜೆ ಪಿಗಲ್ಲ. ಇದು ಅರ್ಥವಾಗಲಾರದೆ ಇವರು ತಬ್ಬಿಬ್ಬಾಗಿರುವುದರಿಂದ ಆ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಮಹಾರಾಷ್ಟ್ರದ ರಾಜಕಾರಣ ಏನಾಗುತ್ತೆ, ಬೇರೆ ರಾಜ್ಯದಲ್ಲಿ ಏನು ನಡೀತಾ ಇದೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.